Hashtag don't neglect Bengaluru. ಇದು ನ್ಯೂಸ್ ಏಟೀನ್ ಕನ್ನಡದ ಮೆಗಾ ಅಭಿಯಾನ, ಬೆಂಗಳೂರನ್ನ ಕಾಪಾಡಿ. ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಇನ್ಕಮ್ ಟ್ಯಾಕ್ಸ್ ಒಂದು ಪಾಯಿಂಟ್ ಆರು ಒಂಬತ್ತು ಲಕ್ಷ ಕೋಟಿ ಪೇ ಮಾಡಿದ್ದೀವಿ. ಅತಿ ಹೆಚ್ಚು Mumbai four point four eight crores, ಅದಾದ್ಮೇಲೆ second place Bengaluru one point six nine lakhs crore, lakh ಕೋಟಿ. ಆಮೇಲೆ ದೇಶದ ರಾಜಧಾನಿ ಡೆಲ್ಲಿ ಇರೋದು ಒಂದು ಪಾಯಿಂಟ್ ಆರು ಆರು ಲಕ್ಷ ಕೋಟಿಲಿ. ಅದಾದ್ಮೇಲೆ ಚೆನ್ನೈ, ಆಮೇಲೆ ಪುಣೆ, ಆಮೇಲೆ ಹೈದರಾಬಾದು, ಆಮೇಲೆ ಅಹಮದಾಬಾದು, ಆಮೇಲೆ ಚಂಡೀಗಢ, ಆಮೇಲೆ ಕೋಲ್ಕತ್ತಾ, ಆಮೇಲೆ ಪುರ. ಆದರೆ ಎರಡನೇ ಅತಿ ದೊಡ್ಡ ಟ್ಯಾಕ್ಸ್ ಪೇಯರ್ಗಳಾಗಿ ನಾವು ನಮಗೆ ಇರಬೇಕಾದಂಥ ಬರಬೇಕಾದಂಥ ಸರಿಯಾದ ರಸ್ತೆ, ಸರಿಯಾದ ಜೀವನ ಇದ್ಯಾವುದು ಇಲ್ಲ ಅಂದರೆ ಹೇಗೆ? ಇದನ್ನೇ ಪ್ರಶ್ನೆ ಮಾಡಿದ್ರು ಮೋಹನ್ ದಾಸ್ ಪೈ ಅವರು. We are ignored by Delhi ಅಂತ ಮೆನ್ಷನ್ ಮಾಡಿದ್ರು. Our roads are bad, traffic sucks, quality of life down ಅಂತ ಕೂಡ ಮೆನ್ಷನ್ ಮಾಡಿದ್ರು. ಇದನ್ನ ಪ್ರಧಾನಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ಕೇಂದ್ರ ಹಣಕಾಸು ಸಚಿವರಿಗೆ, ನಿತಿನ್ ಗಡ್ಕರಿ ಅವರಿಗೆ ಎಲ್ಲರಿಗೂ ಟ್ಯಾಗ್ ಮಾಡಿದ್ರು. ಇದು ಈಗಾಗಲೇ ತುಂಬ ಜನ ಇದನ್ನು ರೀಟ್ವೀಟ್, ತುಂಬ ಜನ ಇದನ್ನು ಲೈಕ್ಸ್, ತುಂಬ ಜನ ಮುಲಾಜಿಲ್ಲದೆ ಕಮೆಂಟ್ಸ್ ಎಲ್ಲವನ್ನೂ ಮಾಡ್ತಿದ್ದಾರೆ. ಇಷ್ಟೆಲ್ಲ ಇರುವಂಥ ಈ bengaluru city, ದೇಶ ವಿದೇಶದಲ್ಲಿ ಗಮನ ಸೆಳೆದಿರುವ bengaluru city ಈ ಥರದ ನೆಗ್ಲೆಕ್ಟ್ ಯಾಕೆ ಒಳಗಾಗ್ತಿದೆ? ಕಾಪಾಡೋರು ಯಾರು ಅಂದರೆ ನೇರವಾಗಿ ಇದಕ್ಕೆ ಮುಖ್ಯಮಂತ್ರಿಗಳು. ಯಾಕೆಂದರೆ ಅವರೇ ಇದರ ಉಸ್ತುವಾರಿ ಹೊತ್ತಿರೋರು. ಹಾಗಾದರೆ ಮುಖ್ಯಮಂತ್ರಿಗಳ ಗಮನಕ್ಕೆ, ಸರ್ ನಿಮ್ಮ ಗಮನದಲ್ಲಿ ಇರುತ್ತೆ ಇದು, ಆದರೆ ನೀವು ಒಂದು ಸ್ವಲ್ಪ ಕಣ್ಣರಳಿಸಿ ಇದನ್ನು ನೋಡಬೇಕು. ಬೆಂಗಳೂರು ಕಸದ ಸಮಸ್ಯೆ ಕಾಡ್ತಾ ಇದೆ, ಬೆಂಗಳೂರಿನಲ್ಲಿ ರಸ್ತೆ ಸಮಸ್ಯೆ ಕಾಡ್ತಾ ಇದೆ, ಬೆಂಗಳೂರಲ್ಲಿ ನೀರಿಗೆ ಹಾಹಾಕಾರ ಇದೆ, ಇದೆಲ್ಲವೂ ಇರುವಂಥ ಈ ಸಿಟಿಗೆ ನಾವು ಇಷ್ಟೆಲ್ಲ ಲಕ್ಷ ಕೋಟಿ ಪೇ ಮಾಡ್ತಿದ್ದೀವಿ, ಕಾಪಾಡಿ ಅಂತ. Let's go live. ನನ್ನ ಸಹೋದ್ಯೋಗಿ Sharanu Hampi, once again will go back. ಯಾಕೆಂದ್ರೆ ಲಾಲ್ ಬಾಗಲ್ಲಿ ತುಂಬ ಜನ ಬೆಳಬೆಳಗ್ಗೆ ವಾಕಿಂಗ್ ಮಾಡೋರು ಬೇರೆ ಬೇರೆ ಕಡೆ ಕಷ್ಟಪ್ಪ, ಇಲ್ಲಾದರೂ ಬೆಳಬೆಳಗ್ಗೆ ಒಂದು ಒಳ್ಳೆ ವಾತಾವರಣ ಸಿಗುತ್ತೆ, ಒಂದೊಳ್ಳೆ ಉಸಿರಾಡೋ ಗಾಳಿ ಸಿಗುತ್ತೆ ಅಂತ. ಆದರೆ ಒಂದು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಹೊರಗಡೆ ಓಡಾಡ್ಬೇಕಾರೆ ಎಲ್ಲರೂ ಬೈಕಂಡೇ ಓಡಾಡ್ತಿದ್ವಿ. Let's go back. ನನ್ನ ಸಹೋದ್ಯೋಗಿ Sharanu Hampi. Sharanu Hampi, welcome back. ನಾನು ಹರೀಶ್ ನಾಗರಾಜು ಟ್ಯಾಕ್ಸ್ ಪೇಯರ್ ಆಗಿ ಇದಕ್ಕೆ ಕೇಳೋ ಅಧಿಕಾರ ಇದ್ದೇ ಇರುತ್ತೆ. ಬೆಂಗಳೂರಿನಲ್ಲೆಲ್ಲೋ ಟ್ಯಾಕ್ಸ್ ಪೇ ಮಾಡ್ತೀವಿ, ಆದರೆ ನಮಗಿರುವಂಥ ಸೌಲಭ್ಯ ಏನು ಅಂತ ತುಂಬ ಜನ ಮಾತಾಡೋ ಕಾತ್ರದಿಂದ ಕಾಯ್ತಿರ್ಬೋದು. ಬೆಂಗಳೂರಿನ ಸಮಸ್ಯೆ ಹೇಗಿದೆ, ಎಷ್ಟೋ ಕಡೆ ಬೆಂಗಳೂರು ಚೆನ್ನಾಗಿದೆ, ಆದರೆ ಬೆಂಗಳೂರು ಅಷ್ಟೇ ಬೆಂಗಳೂರು ಅಲ್ವಲ್ಲ, ವಿಧಾನಸೌಧ ಇನ್ನೇನೋ ಬೆಂಗಳೂರು ಅಷ್ಟೇ ಸೀಮಿತವಾಗಿ ಹೋಗ್ಬಾರ್ದಲ್ಲ. ಸೊ ಹಾಗಾದ್ರೆ ಜನ ಏನು ಹೇಳ್ತಾರೆ?
ಎಸ್ ಹರೀಶ್, ಲಾಲ್ಬಾಗ್ ಅಲ್ಲಿ ವಾಕಿಂಗ್ ಬಂದ ಜನರನ್ನೆಲ್ಲರನ್ನೂ ಕೂಡ ಮಾತಾಡ್ಸೋಂತ ಪ್ರಯತ್ನ ಪಟ್ಟಿವಿ. ಈಗಾಗಲೇ ಸಾಕಷ್ಟು ಜನ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು. ಬೆಂಗಳೂರಿನ infrastructure ಹೇಗಿದೆ, ಯಾಕಂದ್ರೆ ನಾವು ಟ್ಯಾಕ್ಸ್ ಪೇ ಮಾಡ್ತಾ ಇದೀವಿ, ಇಡೀ ಇಂಡಿಯಾದಲ್ಲಿ ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ ಕೂಡ ಹೌದು, ಸೆಕೆಂಡ್ ಹೈಯೆಸ್ಟ್. ಸೊ ಜನರು ಏನ್ ಹೇಳ್ತಾರೆ, ಯೂತ್ಸ್ ಏನ್ ಹೇಳ್ತಾರೆ ಅಂತೇಳಿ ಒಬ್ಬೊಬ್ಬರಾಗೆ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ತಾವು ಟ್ಯಾಕ್ಸ್ ಪೇ ಮಾಡ್ತೀರಾ? ಸೊ ಬೆಂಗಳೂರಿನ infrastructure ನೋಡ್ತಾ ಹೋದ್ರೆ ಡೆವಲಪ್ ಆಗ್ಬೇಕಾ, ಆಗಿದೆ ಅಂತ ಅನ್ಸ್ತಾ ಇದೆಯಾ? ಮೋಹನ್ ದಾಸ್ ಪೈ ಅವರು ಟ್ವೀಟ್ ಮಾಡಿದ್ದಾರೆ, ನಾವು ಇಷ್ಟು ಟ್ಯಾಕ್ಸ್ ಮಾ ಪೇ ಮಾಡ್ತಾ ಇದೀವಿ, ಬಟ್ ನಮಗೆ ಇನ್ಫ್ರಾಸ್ಟ್ರಕ್ಚರೇ ಸರಿಯಾಗಿ ಸಿಗ್ತಾ ಇಲ್ಲ, ಟ್ರಾಫಿಕ್ ಬಹಳ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ತಾವೇನ್ ಹೇಳ್ತೀರಾ?
ಖಂಡಿತವಾಗ್ಲೂ ನಾನೆಲ್ಲ ಮೊನ್ನೆ ಓದ್ತಾ ಇದ್ದೆ, ಮುಂಬೈ ಆದಮೇಲೆ ಸೆಕೆಂಡ್ ಹೈಯೆಸ್ಟ್ ಟ್ಯಾಕ್ಸ್ ಪೇಯಿಂಗ್ ಬಂದು ಬ್ಯಾಂಗ್ಳೂರ್ ಅಂತ.
ಬಿಗ್ಗೆಸ್ಟ್ ಥ್ರೆಟ್ ಅಂದು ಏನು ಅಂದರೆ, big I T companies, startup ಬೇರೆ ಕಡೆ ಹೋಗ್ತಾ ಇದ್ದಾವೆ, ಜಸ್ಟ್ because infrastructure problem ಇದೆ ಅಂತ. ಆ, ನೀವು ಮೊನ್ನೆ ತ- ಆಂಧ್ರ ಮಿನಿಸ್ಟರ್ ಒಬ್ಬರು ಟ್ವೀಟ್ ಮಾಡಿದ್ದು ನೋಡಿದ್ದೀರಾ, ಎಂಟ್ರ್ ಸ್ಟಾರ್ಟಪ್ ಕಂಪ್ನೀಸು ಬೇರೆ ಕಡೆ ನಮ್ಮ ಆಂಧ್ರಕ್ಕೆ ಬಂದರೆ we give more facilities ಅಂತ. ಇದು ಆನ್ ಅ ಲಾಂಗರ್ ಟರ್ಮ್ ನಾವು ಥ್ರೆಟ್ ಅಂತ ತೊಗೊಂಡು ಬ್ಯಾಂಗ್ಳೂರ್ ಇನ್ಫ್ರಾಸ್ಟ್ರಕ್ಚರ್ಸ್ನ ಅಟ್ಲೀಸ್ಟ್ ಸ್ಟಾರ್ಟಪ್ ಎನ್ವಿರಾನ್ಮೆಂಟ್ನ ಕ್ರಿಯೇಟ್ ಮಾಡಬೇಕು. And the main issue is here is traffic. Traffic ಬಂದು ತುಂಬ ರೀಅಕರಿಂಗ್ ಇಶ್ಯೂ ಆಗ್ತದೆ. ಕೋವಿಡ್ ಟೈಮಲ್ಲಿ ಪ್ರಾಬ್ಲಿ ಗೌರ್ಮೆಂಟ್ ರಿಸೋರ್ಸ್ ಇರಲಿಲ್ಲ, ಮ್ಯಾನ್ ಪವರ್ ಆಗಿರ್ಬೋದು, ಕ್ಯಾಪಿಟಲ್ ರಿಸೋರ್ಸ್ ಆಗಿರ್ಬೋದು, but it has come out of it. ಇವಾಗ ತುಂಬ ಟೈಮ್ ಸಿಕ್ಕಿದೆ, ಡೆವಲಪ್ ಮಾಡಿದ್ರೆ ಒಳ್ಳೆಯದು. Eco friendly developments is much appreciated. ಯಾರೋ ನಾಲ್ಕು ನಾ ಮರ ಮ್, ಉರುಳಿಸ್ಬಿಟ್ಟು ರೋಡ್ ಕಟ್ಟೋಕ್ಕಿಂತ what is the alternate solution ಅನ್ನೋದು ಬಹಳ ಮುಖ್ಯ ಮುಖ್ಯ ಆಗಿರುತ್ತೆ. ರಿಸರ್ಚ್ ಪ್ಯಾನಲ್ಸ್ ಕ್ರಿಯೇಟ್ ಮಾಡಿ ಆ, ಒಂದು ವಯಬಲ್ infrastructure ಡೆವಲಪ್ ಮಾಡಿದ್ರೆ ಲಾಂಗ್ ಟರ್ಮ್ ಸೊಲ್ಯೂಷನ್ ಆಗುತ್ತೆ ಅಂತ ಒಂದು ನನ್ನ
ಅಲ್ಲ ಸರ್, ಮೋಹನ್ ದಾಸ್ ಪೈ ಅವರು ಟ್ವೀಟ್ ಮಾಡಿದಾರಲ್ಲ, ಅದು ಅಬ್ಸಲ್ಯೂಟ್ಲಿ ಸರಿ ಇದೆಯಾ ನೀವು ಹೇಳೋ ಪ್ರಕಾರ? Means
It comes with half truth, ಯಾಕಂದರೆ infrastructure ಡೆವಲಪ್ ಆಗ್ತಾನೂ ಇದೆ. At the same time, infrastructure, it's glowing running on a very slow pace. ನಮ್ಮದು ಬ್ಯಾಂಗ್ಳೂರ್ ನೋಡಿದರೆ one one of the most cosmopolitan city comparatively ಇಂಡಿಯಾಗೆ. ಹಾಗಾಗಿ ಡೈವರ್ಜೆಂಟ್ ಪೀಪಲ್ ಇಲ್ಲಿ ಇರ್ತಾರೆ. ಫಾಸ್ಟ್ ಪೇಸ್ ಸಿಟಿಗೆ ಫಾಸ್ಟ್ ಪೇಸ್ ಡೆವಲಪ್ಮೆಂಟ್ ಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಇದು ಯೂತ್ ಅಭಿಪ್ರಾಯ. ಆದ್ರೆ ಕೆಲವು ಸೀನಿಯರ್ ಸಿಟಿಸನ್ಸ್ ಕೂಡ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ಸೋಣ, ಏನ್ ಹೇಳ್ತಾರೆ ಅಂತೇಳಿ. ಸರ್, Bengaluru infrastructure ನಿಜವಾಗ್ಲೂ ಕೂಡ ಡೆವಲಪ್ ಆಗ್ತಾ ಇದೆಯಾ? ಸರೌಂಡಿಂಗ್ಸ್ ರೋಡ್ಗಳು ಆಗ್ತಾ ಇದಾವ? ಪಾಟ್ ಹೋಲ್ಗಳು ಈಗಲೂ ಇದಾವೆ?
ಯಾವ ಥರ ಎಕ್ಸ್ಪೆಕ್ಟ್ ಮಾಡಿದೀವೋ ಆ ಥರ ಆಗ್ತಾ ಇಲ್ಲ. ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಆಗ್ತಾ ಇದೆ, ಇನ್ನೂ ಆಗಬೇಕು.
ಮೋಹನ್ ದಾಸ್ ಪೈ ಅವರು ಗೊತ್ತು ಸರ್ ತಮಗೆ, ಟ್ವೀಟ್ ಮಾಡಿದ್ದಾರೆ, ಇಷ್ಟು ನಾವು I T ಟ್ಯಾಕ್ಸ್ ಪೇ ಮಾಡ್ತಾ ಇದೀವಿ, ಬಟ್ ನಿಜವಾಗ್ಲೂ ಕೂಡ infrastructure ಇದು ಬಹಳ ಕಷ್ಟ ನಮಗೆ ಅಂತೇಳಿ.
ಅದೇ ಇನ್ಫೋಸಿಸ್, ಹೌದು, ಸ್ಲೋ ಇದೆ, ಸ್ಲೋ ಇದೆ.